ಸರ್ಕಾರಿ ಶಾಲೆಯಲ್ಲಿ ತರಗತಿ ಮಧ್ಯದಲ್ಲಿ ನೀರು ಕುಡಿಯುವುದು ಅತ್ಯಂತ ಅವಶ್ಯಕತೆ ಇದೆ. ನೀರು ಕುಡಿಯದಿದ್ದರೆ ತಲೆನೋವು, ಒತ್ತಡ, ಅನೇಕ ಸಮಸ್ಯೆಗಳು ಉಂಟಾಗಬಹುದು. ಆ ಕಾರಣದಿಂದಾಗಿ ವಿದ್ಯಾರ್ಥಿಗಳಿಗೆ ನೀರು ಗಂಟೆ ಅಂದರೆ ಇಂಟರ್ವೆಲ್ ದಿನದಲ್ಲಿ 3 ಬಾರಿ ಮಾಡುವುದು ಸರ್ಕಾರದ ಆದೇಶ ಮಾಡಬೇಕು. ಇದರಿಂದ ಮಕ್ಕಳು ನೀರು ಕುಡಿಯುವುದರಿಂದ ದೇಹ ಅಭಿವೃದ್ಧಿವಾಗ್ತದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಶಿಕ್ಷಣ ಇಲಾಖೆಗೆ ಮನವಿ ಮಾಡಿದೆ. ಇನ್ನು ಇದರ ಜೊತೆಗೆ ಸರ್ಕಾರಿ ಶಾಲೆಗಿಂತ ಖಾಸಗಿ ಶಾಲೆಗಳು ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ನಿಗದಿತ ಸಮಯಕ್ಕಿಂತ ಬೆಳಗ್ಗೆ ಪ್ರಾರಂಭ ಮಾಡ್ತಿದ್ದಾರೆ. ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿವೆ. ಆದ ಕಾರಣ ಸರ್ಕಾರ ನಿಯಮಾನುಸಾರ ಖಾಸಗಿ ಶಾಲೆ ಪ್ರಾರಂಭ ಮಾಡಲು ಸೂಚನೆ ನೀಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆದವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರೆ. ತಾಲೂಕಾಧ್ಯಕ್ಷ ಸಿದ್ದು ಒಡೆಯರ್, ರೈತ ಅಧ್ಯಕ್ಷರು ಗಣೇಶ್ ಕೊಳ್ಕೆರ, ಉಪಾಧ್ಯಕ್ಷ ಫಾರೂಕ್ ಅಲಾಸ್ಕರ್, ಮಹೇಶ್ ಮಟಗಿರಿ, ಬಾಬಾ ಸಾಹೇಬ್ ಕೊಟ್ಟಲ್ಗೆ, ಅಸ್ಲಾಂ ಜಮಾದಾರ್, ರಾಮು ವಡ್ಡರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಧ್ಯಯನಗಳ ಪ್ರಕಾರ ವಿದ್ಯಾರ್ಥಿಗಳು ತರಗತಿಯ ಮಧ್ಯೆ ನಿರಂತರವಾಗಿ ನೀರು ಕುಡಿಯುವುದು ಅತ್ಯಂತ ಅವಶ್ಯಕವಾಗಿದೆ. ಆದರೆ ಪ್ರತಿದಿನವೂ ಶೈಕ್ಷಣಿಕ ಗತಿಯಲ್ಲಿ ವಿದ್ಯಾರ್ಥಿಗಳು ನೀರು ಕುಡಿಯುವುದು ಮರೆತು ಹೋಗುತ್ತಾರೆ. ಇದು ಅವರಿಗೆ ದೇಹದಲ್ಲಿ ನೀರಿನ ಕೊರತೆ ತರುವ ಅಪಾಯವಿದೆ. ಆದ್ದರಿಂದ ಈ ವ್ಯವಸ್ಥೆಯಲ್ಲಿ ದಿನದಲ್ಲಿ 2ರಿಂದ 3 ಬಾರಿ ವಿಶೇಷವಾಗಿ ನೀರು ಗಂಟೆ ಹೊಡೆದು ಮಕ್ಕಳಿಗೆ ನೀರು ಕುಡಿಯಲು ಸ್ಮರಣೆ ಮಾಡಲಾಗುತ್ತದೆ. ಇದು ಮಕ್ಕಳು ನೀರು ಕುಡಿಯುವ ಅಭ್ಯಾಸವನ್ನು ಅಭಿವೃದ್ಧಿಪಡಿಸುತ್ತದೆ ಮತ್ತು ಅವರು ಒಟ್ಟು ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಆದ್ದರಿಂದ ಈ ನೀರು ಗಂಟೆ ವ್ಯವಸ್ಥೆಯನ್ನು ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಕಡ್ಡಾಯವಾಗಿ ಜಾರಿಗೆ ತರಬೇಕೆಂದು ತಮ್ಮ ಮೂಲಕ ಶಿಕ್ಷಣ ಸಚಿವರಲ್ಲಿ ಮನವಿ ಮಾಡುತ್ತೇವೆ. ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬಹುತೇಕ ಖಾಸಗಿ ಶಾಲೆಗಳು ಸರ್ಕಾರದ ಆದೇಶಿತ ಕಾಲಾವಧಿಗೆ ವಿರೋಧವಾಗಿ ಮುಂಜಾನೆ ಹೊತ್ತಿಗೆ ಶಾಲೆಯನ್ನು ಪ್ರಾರಂಭಿಸುತ್ತಿರುವುದಾಗಿ ನಮಗೆ ತಿಳಿದು ಬಂದಿದೆ. ಇಂತಹ ಕ್ರಮವು ಮಕ್ಕಳ ಆರೋಗ್ಯ ಹಾಗೂ ಹಿತಾಸಕ್ತಿಗೆ ವಿರುದ್ಧವಾಗಿರುತ್ತದೆ. ಈ ಕುರಿತು ಸರ್ಕಾರದಿಂದ ನಿಗದಿಪಡಿಸಲಾದ ಸಮಯಾವಳಿಗೆ ಎಲ್ಲ ಶಾಲೆಗಳು ಬದ್ಧರಾಗಿರಬೇಕೆಂದು ಸ್ಪಷ್ಟವಾದ ನಿರ್ದೇಶನವಿದೆ. ಆದರೂ ಹಲವಾರು ಶಾಲೆಗಳು ಈ ನಿಯಮವನ್ನು ಉಲ್ಲಂಘಿಸುತ್ತಿರುವುದರಿಂದ ಆದಷ್ಟು ಶೀಘ್ರದಲ್ಲಿ ಎಲ್ಲ ಖಾಸಗಿ ಶಾಲೆಗಳಿಗೆ ಕಡ್ಡಾಯವಾಗಿ ಸರ್ಕಾರದ ಆದೇಶಾನುಸಾರ ಶಾಲಾ ಅವಧಿಯನ್ನು ಅನುಸರಿಸಲು ಸೂಚಿಸುವಂತೆ ನಾವು ಈ.